ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಶಿಗ್ಗಾಂವಿ ತಾಲೂಕಿನ ತಾಲೂಕ್ ಪಂಚಾಯತ್ ಕಾರ್ಯಾಲಯದ ಎದುರು ಹಿರೇಮಲ್ಲೂರು ಗ್ರಾಮದ ಗುತ್ತಿಗೆದಾರರು ಮತ್ತು ಸಾರ್ವಜನಿಕರು ಸೇರಿ ಹಲಿಗಿ ಬಾರಿಸುವ ಮೂಲಕ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ರು. ನರೇಗಾ ಯೋಜನೆಯಡಿಯಲ್ಲಿ 78 ಲಕ್ಷದ ಕಾಮಗಾರಿ ಆಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಬಿಲ್ಗಳು ಮಾರ್ಚ್ 6ರವರೆಗೂ ಕಂಪ್ಯೂಟರ್ನಲ್ಲಿತ್ತು. ಆದರೆ ಮಾರ್ಚ್ 6 ನಂತರ 15 ಲಕ್ಷದ ಬಿಲ್ಗಳು ಮಾಯವಾಗಿವೆ. ಅದು ಪ್ರತ್ಯೇಕವಾಗಿ ಹಿರೇಮಲ್ಲೂರು ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿದ್ದಾಗಿದೆ. ವೈಯಕ್ತಿಕ ಕಾರಣಗಳಿಂದ ಈ ರೀತಿಯಾಗಿ ಮಾಡುತ್ತಿದ್ದಾರೆ ಎಂದು ಗುತ್ತಿಗೆದಾರ ತಿಪ್ಪಣ್ಣ ಕ್ಯಾಲ್ಕೊಂಡ್ ಹೇಳಿದ್ರು.
ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಹಿರೇಮಲ್ಲೂರು ಗ್ರಾಮಸ್ಥರು ಹಲಗಿ ಬಡಿಯುವುದರ ಮೂಲಕ ಶಿಗ್ಗಾಂವ್ ತಾಲೂಕು ಪಂಚಾಯಿತಿ ಆವರಣದ ಮುಂದೆ ಸಾರ್ವಜನಿಕರು ತಮ್ಮ ಬೇಡಿಕೆಯನ್ನು ಯಾವ ರೀತಿ ಪ್ರತಿಭಟನೆ ನಡೆಸುತ್ತಿದ್ದಾರೆ ಅಂತ ಗ್ರಾಮಸ್ಥರ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ತಿಪ್ಪಣ್ಣ ಕ್ಯಾಲ್ಕೊಂಡಂತೆ.
ಸರ್, ಇದು ಪ್ರತಿಭಟನೆ ಯಾವ ವಿಷಯದ ಸಲುವಾಗಿ ಮಾಡ್ತೀವಿ ಸರ್?
ನಮ್ಮ ಶಿಗ್ಗಾಂವ್ ತಾಲೂಕು ಹಿರೇಮಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ MGNREG ಯೋಜನೆಯಲ್ಲಿ ಸುಮಾರು 78 ಲಕ್ಷ ರೂಪಾಯಿದಷ್ಟು ಕಾಮಗಾರಿ ನಿರ್ವಹಿಸಿದ್ದು, ಸಂಬಂಧಪಟ್ಟ ಬಿಲ್ಲುಗಳು ಈ ತಿಂಗಳ 6ನೇ ತಾರೀಕುವರೆಗೂ ಕಂಪ್ಯೂಟರ್ನಲ್ಲಿ ಇದ್ವು. 6ನೇ ತಾರೀಕಿನ ನಂತರ ಕೆಲವು 15 ಲಕ್ಷಕ್ಕಿಂತ ಹೆಚ್ಚು ಹಣ ಬಿಲ್ಲುಗಳು ಇವತ್ತು ಡಿಲೀಟ್ ಆಗ್ಯಾವ. ಅದಕ್ಕೆ ಯಾರು ಹೊಣೆಗಾರರು? ಅದಕ್ಕೆ ಸಂಬಂಧಪಟ್ಟ ತಾಲೂಕಾ ಮಟ್ಟದ ಏನಿಲ್ಲಿ ನಮ್ಮ MGNREG ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದಾರೆ, ಅವ್ರನ್ನ ತಕ್ಷಣ ಎತ್ತಂಗಡಿ ಮಾಡ್ಬೇಕು. ಇಲ್ಲಿಂದ ನಮ್ಗೆ ಸರಿಯಾದ ಸಮಯಕ್ಕೆ ಹಣ ಸಂದಾಯ ಮಾಡ್ಬೇಕಂತ ನಾವ್ ಇವತ್ತು ಮನವಿ ಸಲ್ಲಿಸೋದ್ರ ಮುಖಾಂತರ ಧರಣಿ ಮಾಡ್ತಾ ಇದ್ದೇವೆ.
ಸರ್, ಇದನ್ನ ಪ್ರತಿಭಟನೆ ಮಾಡೋಕ್ಕಿಂತ ಮುಂಚೆ ಅಧಿಕಾರಿಗಳ ಗಮನಕ್ಕೆ ಇದನ್ನ ತಂದಿಲ್ವಾ ಸರ್?
ಅಧಿಕಾರಿಗಳ ಗಮನಕ್ಕೆ ಸುಮಾರು 1.5 ತಿಂಗಳ ಹಿಂದೆ ಜನವರಿ ತಿಂಗಳಲ್ಲಿ 10 ಲಕ್ಷ ರೂಪಾಯಿ ಡಿಲೀಟ್ ಆಗಿತ್ತು. ಆ ಸಂದರ್ಭದಲ್ಲಿ ಕೂಡ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸಿಬ್ಬಂದಿ ಹಾಗೂ ಸಾರ್ವಜನಿಕರು, ಅಲ್ಲಿ ಸಾಮಗ್ರಿ ಸರಬರಾಜುದಾರರು ಎಲ್ಲರೂ ಸೇರಿ ನಾವು ಮನವಿಯನ್ನು ಸಲ್ಲಿಸಿದ್ದಿದೆ. ಮತ್ತೆ ನಿನ್ನೆನೂ ಕೂಡ ನಾವು ಮನವಿ ಸಲ್ಲಿಸಿ ಇದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾವು ನಿನ್ನೆ ಮನವಿ ಸಲ್ಲಿಸಿದ್ದೀವಿ.
ಇದು ಪ್ರತಿಭಟನೆ ನಿಲ್ಲಿಸುವ ಸರ್? ಅದು
ನಮ್ಗ ಇದು ಹಣ ಸಂದಾಯವಾಗುವವರೆಗೂ ನಾವು ಪ್ರತಿಭಟನೆ ಮುಂದುವರಿಸ್ತೇವೆ.
ಅವರು ವೈಯಕ್ತಿಕ ಕಾರಣದಿಂದ ಏನಾದ್ರು ಈ ತರ ಮಾಡ್ತಿರ್ಬೋದಾ ಸರ್?
ನಮಗ ಸಂದೇಹ ಇದೆ. 29 ಗ್ರಾಮ ಪಂಚಾಯತಿಗಳಲ್ಲಿ 1,000 ರೂಪಾಯಿ ಕೂಡ ಇವತ್ತಿನವರೆಗೆ ಡಿಲೀಟ್ ಆಗಿಲ್ಲ. ಎಕ್ಸ್ಪ್ರೆಸ್ಲಿ ಹಿರೇಮಲ್ಲೂರು ಗ್ರಾಮ ಪಂಚಾಯತಿ ಒಳಗ ಈ ತರ ಸಮಸ್ಯೆಗಳು ಪದೇ ಪದೇ ಉದ್ಭವಿಸ್ತಾ ಇದಾವೆ.
ಮತ್ತೆ ಗ್ರಾಮ ಪಂಚಾಯತಿಯಲ್ಲಿ ನೀವು ಪಿಡಿಒರು ಇರ್ತಾರಲ್ಲ, ಅವ್ರಿಗೇನು ತಿಳಿಸಿಲ್ವಾ ಸರ್?
ಅವ್ರ ಗಮನಕ್ಕೆ ತಂದಿದ್ದೇವೆ. ಅವರು ಸಂಬಂಧಪಟ್ಟ ಅವ್ರ ಲಾಗಿನ್ ನಿಂದ ಬಿಲ್ಗಳನ್ನ ಅವರು ಈಗಾಗಲೇ ಫೈಲ್ಗಳನ್ನ ರೆಡಿ ಮಾಡಿ ತಾಲೂಕು ಪಂಚಾಯತಿಗೆ ರವಾನೆ ಮಾಡಿದಾರೆ ಅವರು.
ಪ್ರತಿಭಟನೆಗೆ ಸ್ಪಂದಿಸಲಾರದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸಂಘಟಿತರಾಗಿ ಈ ಒಂದು ತಾಲೂಕ್ ಪಂಚಾಯತಿ ಮುಂದೆ ಕಾನೂನಾತ್ಮಕವಾಗಿ ಕಾನೂನುಬದ್ಧವಾಗಿ ಹೋರಾಟಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ನನ್ನ ಮಿತ್ರರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಶಿಗ್ಗಾಂವ್ ತಾಲೂಕಿನ ಪಂಚಾಯತಿ ಮುಂದೆ ಎಲ್ಲ ಶಿಗ್ಗಾಂವ್ ತಾಲೂಕಿನ ಗುತ್ತಿಗೆದಾರರಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರನ್ನು ಒಳಗೊಂಡು ಕೆಲವೊಂದಿಷ್ಟು ಸಾರ್ವಜನಿಕರು, ರೈತರು, ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಸೇರ್ಕೊಂಡು ಇವತ್ತಿನ ದಿವಸ ಹೋರಾಟ ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ತಾಲೂಕ್ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರನ್ನ ಒಳಗೊಂಡು ಯಾವುದೇ ರೀತಿಯ ಕಟ್ಟ ಕಡೆಯ ವ್ಯಕ್ತಿ ಸಾರ್ವಜನಿಕರು ಬಂದು ಏನೋ ಒಂದು ಕೆಲಸ ತಗೋಬೇಕಂದ್ರೆ ಸಾಧ್ಯ ಆಗತ್ತಿಲ್ಲ. ಇದಕ್ಕೆ ಕಾರಣ ಏನಂದ್ರೆ ಅಧಿಕಾರಿಗಳು ಕೆಲಸ ಮಾಡ್ತಕ್ಕಂಥ ಮನಸ್ಸನ್ನ ಹೊಂದಿಲ್ಲ. ಅಧಿಕಾರಿಗಳಿಗೆ ಪ್ರತಿ ತಿಂಗಳ ಲಕ್ಷಗಟ್ಟಲೆ ಪಗಾರ ಬರುತ್ತೆ, ಅವ್ರ ಐತಲ್ಲ ಕಮಿಷನ್ ತಗೊಂತಾರ, ಆದ್ರೂ ಕೂಡ ಜನರ ಕಡೆ ಕೆಲಸ ಮಾಡಕತ್ತಿಲ್ಲ. ಕಾರಣ ಅದಕ್ಕೆ ಮಾನ್ಯ ಶಾಸಕರು ಇರ್ಬೋದು, ಸಂಬಂಧಪಟ್ಟ ಏನೈತಿಲ್ಲ ಸಂಬಂಧಪಟ್ಟ ಇಲಾಖೆ ಹೆಚ್ಚಿನ ಅಧಿಕಾರಿಗಳು, ಅಡಿಷನಲ್ ಹಿರಿಯ ಅಧಿಕಾರಿಗಳಲ್ಲಿರ್ಬೋದು, CEO ಇರ್ಬೋದು, CS ಅವ್ರು ಇರ್ಬೋದು, ಸರ್ಕಾರದ ಅಧಿಕಾರಿಗಳಿರ್ಬೋದು, ಏನೈತಲ್ಲ ಇದ್ರ ಬಗ್ಗೆ ತಾವುಗಳು ಗಮನ ಹರಿಸ್ಬೇಕು. ಯಾಕಂದ್ರೆ ಈಗ ಬೇಸಿಗೆ ಇರೋದ್ರಿಂದ ಈಗೇನೈತಲ್ಲ ರೈತರು ಯಾವುದೇ ರೀತಿಯ ದುಡಿಮೆ ಇಲ್ಲ. NRG ಒಳಗ ಮಹಾತ್ಮ ಗಾಂಧಿ ಏನು ಗ್ರಾಮೀಣ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಒಳಗ ದುಡಿಬೇಕಂತ ಎಷ್ಟೋ ರೈತರು ಜಮೀನುಗಳಲ್ಲಿ ಕೆಲಸ ಇಲ್ದಕ್ಕೆ ಪಂಚಾಯತಿಗಳಿಗೆ ಫಾರ್ಮ್ ನಂಬರ್ 6 ಕೊಟ್ರೆ ಇವ್ರು ಏನೈತಲ್ಲ ಕೆಲಸ ಕೊಡತ್ತಿಲ್ಲ. ಕಾರಣ ಇವ್ರೇನ್ ಇವ್ರ ಅಪ್ಪನ ಮನೆಯಿಂದ ಕೊಟ್ಟರಗತೆ ಮಾಡ್ತಾ ಇದಾರೆ. ಕಾರಣ ಏನಂದ್ರೆ ತಮಗ ಆರಾಮ್ ಹೊಟ್ಟೆ ಪಗಾರ ಬರ್ತೈತಿ, ಮೈ ತುಂಬ ಏನ್ ಸಂಬಳ ಐತಿ, ಆರಾಮಾಗಿರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಅರ್ಥ ಆಗ್ತಾ ಇಲ್ಲ. ಕಾರಣ ಈಗೈತಲ್ಲ ಇವತ್ತಿನ ದಿವಸ ನಾವೆಲ್ಲ ಸಾರ್ವಜನಿಕರು ಇರ್ಬೋದು, ಎಲ್ಲ ಹಿರಿಯರು ಇರ್ಬೋದು, ಇವತ್ತು ಕೂಡಿದೇವಿ. ಈ ಒಂದು ಸಮಸ್ಯೆಗೆ ಸರಿಯಾಗಿ ಸ್ಪಂದಿಸದೇ ಇದ್ರೆ ಇಲ್ಲಿ ಅವಿರತ ಅಂದ್ರೆ ನಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ಲಿಕ್ಕೆ ಸಹಿತ ನಾವು ಹಿಂಜರಿಯಲ್ಲ. ಕಾರಣ ಇವತ್ತಿನ ದಿವಸ ಇರ್ಬೋದು, ಯುವ ಸಾಹೇಬ್ರು ಇರ್ಬೋದು, ಎಡಿ ಸಾಹೇಬ್ರು ಇರ್ಬೋದು, ಜನರಿಗೆ ಸರಿಯಾಗಿ ಸ್ಪಂದಿಸುವಂತ ಕೆಲಸ ಮಾಡ್ತಾ ಇಲ್ಲ. ಏನು ಈಗ ಜನರು ಬಂದ್ರೆ ಏನು ಅವರು ಸಾರ್ವಜನಿಕರು ಯಾಕೆ ಬರ್ತಾರೆ ಸರ್ಕಾರಿ ಕಚೇರಿಗಳಿಗೆ? ಅವ್ರಿಗೆ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಂತ ಒಂದೇ ಒಂದು ಉದ್ದೇಶಕ್ಕೆ ಏನೈತಲ್ಲ ಜನರು ಸಾರ್ವಜನಿಕರು ಏನೈತಲ್ಲ ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂದ್ರೆ ಮತ್ತೆ ಅವ್ರೆಲ್ಲಿ ಹೋಗ್ಬೇಕು? ಈಗ ನೋಡ್ಬೋದು ತಾವೆಲ್ಲ ರಾಜ್ಯದ ತುಂಬಾ ಎಲ್ಲ ರೈತರೆಲ್ಲ ಊರ್ಲಕ್ಕೊಂದ್ ಸಾಯಕತ್ತಾರ, ರೈತರೆಲ್ಲ ಊರ್ಲಕ್ಕೊಂದ್ ಸಾಯಕತ್ತಾರ. ಕಾರಣ ಏನಂದ್ರೆ ಕೆಲವೊಂದಿಷ್ಟು ಮಂದಿಗೆ ನಿರುದ್ಯೋಗ ಹೆಚ್ಚಿಗೆ ಆಗ್ತಾ ಇದೆ, ಕೆಲವೊಂದಿಷ್ಟು ಮಂದಿಗೆ ಏನೈತಲ್ಲ ದುಡಿಯೋ ಕೆಲಸ ಸಿಗಾಕತ್ತಿಲ್ಲ, ದುಡ್ದಿದ್ದಕ್ಕೆ ಸರಿಯಾದ ವೇತನ ಸಿಗ್ತಾ ಇಲ್ಲ. ಕಾರಣ ಇದಕ್ಕೆ ಸಂಬಂಧಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಏನೈತಲ್ಲ ಸರಿಯಾಗಿ ಸ್ಪಂದಿಸ್ಬೇಕು. ಸ್ಪಂದಿಸದೇ ಇದ್ರೆ ಉಗ್ರವಾದ ಹೋರಾಟವನ್ನ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಅದರ ಜೊತೆಗೆ ತಾಲೂಕ್ ಪಂಚಾಯತಿಯಲ್ಲಿ ಸಾರ್ವಜನಿಕರು ಕೆಲಸ ಮಾಡಿದ್ದಾರೆ, ಎಲ್ಲರೂ ಸಾರ್ವಜನಿಕರು ಕೆಲಸ ಮಾಡಿದ್ದಾರೆ. ಗುತ್ತಿಗೆದಾರ ಏನವ್ರು ಏನು ಕೋಟ್ಯಾನುಗಟ್ಟಲೆ ದುಡ್ಡು ಇಟ್ಕೊಂಡು ಏನು ಕುಟ್ಕೊಂಡು ಏನು ಕೊಟ್ಟು ಕುಂತಿರ್ತಾರಲ್ಲ, ಬಡ್ಡಿ ಹಂಗೆ ದುಡ್ಡು ಸಾಲವನ್ನು ತಗೊಂಡ್ ಬಂದು ಸಾರ್ವಜನಿಕರ ಸಲುವಾಗಿ ಯಾವುದೇ ರೀತಿಯ ಪಂಚಾಯತಿಯಿಂದ ಇರ್ತಕ್ಕಂಥ ಸಾರ್ವಜನಿಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಸರಿಯಾಗಿ ಯಾವುದೇ ರೀತಿಯ ವೇತನ ಇದು ಕೆಲಸ ಕಾಮಗಾರಿಗಳ ಅನುದಾನ ಬಿಲ್ ಆಗ್ತಾ ಇಲ್ಲ ಮತ್ತು ಅವ್ರಿಗೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಏನು ಅವ್ರಿಗೇನು ಕಮಿಷನ್ ಕೊಟ್ಟರೆ ಇಲ್ಲಿಗೆ ಮಾತ್ರ ಕೆಲಸ ಆಗತ್ತೆ, ಅದರ್ವೈಸ್ ಏನು ಕೆಲಸ ಆಗಲ್ಲ. ಇದಕ್ಕೆ ಮಾನ್ಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಯಾಸಿರ್ ಖಾನ್ ಪಠಾಣ್ ಸಾಹೇಬರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಹಿಂದೆ ಕೂಡ ನಾವು ಕೂಡ ನಮ್ಮ ಸಾಹೇಬರಿಗೆ, ಬಂಡಿವಡ್ರ ಮಣ್ಣೋಡ್ರ ಸಾಹೇಬರಿಗೆ ತಮ್ಮ ಇಲಾಖೆ ಅಧೀನ ಅಧಿಕಾರಿಗಳು ಈ ರೀತಿ ಎಲ್ಲ ತಾರತಮ್ಯ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ತಗೋರಿ ಅಂತ ನಾವು ಹಲವಾರು ಬಾರಿ ಮೌಖಿಕವಾಗಿ ವಿನಂತಿಯನ್ನು ಮಾಡಿಕೊಂಡ್ರೂ ಸಹಿತ ಇಲ್ಲಿವರೆಗೆ ಯಾವುದೇ ರೀತಿಯ ಸ್ಪಂದನೆ ಕೊಟ್ಟಿರ್ತಿಲ್ಲ. ಆ ಕಾರಣ ನಾವು ಇವತ್ತೈತಲ್ಲ ಈ ಅನಿವಾರ್ಯವಾಗಿ ಈ ಒಂದು ತಾಲೂಕ್ ಪಂಚಾಯತಿ ಮುಂಭಾಗದಲ್ಲಿ ಕುತ್ಕೊಂಡು ನಾವು ಪ್ರತಿಭಟನೆ ಮಾಡಲಿಕ್ಕೆ ಅವರೇ ಜವಾಬ್ದಾರರು. ಏನಂದ್ರೆ ಈ ಒಂದು ಪ್ರತಿಭಟನೆ ಆಗ್ಲಿಕ್ಕೆ ಕಾರಣ ಯಾರಂದ್ರೆ ಅವರೇ. ನಾವೇನು ಕೆಲಸ ಮನಿ ಬಗ್ಸಿ ಬಿಟ್ಟು ಬಂದು ಕುಂತಿಲ್ಲ ಇಲ್ಲಿ. ಈ ಒಂದು ನಮ್ಮ ಸಮಸ್ಯೆಗೆ ಸ್ಪಂದಿಸಲಾರ್ದಕ್ಕೆ ಮತ್ತೆ ಈ ಒಂದು ಸಮಸ್ಯೆ ಉದ್ಭವ ಕಾರಣ ಅವರೇ. ಅದಕ್ಕೆ ನಮಗಾಗ್ಲಿ ನಮಗೆ ಸಂಬಂಧಪಟ್ಟವ್ರಿಗೆ ಆಗಲಿ ಯಾರೇ ಆದ್ರೂ ಕೂಡ ಯಾವುದೇ ರೀತಿ ಅನಾಹುತ ಆದ್ರೂ ಕೂಡ ಅವರೇ ಜವಾಬ್ದಾರ ತಕ್ಕಂಥ ಈ ಮಾತನ್ನು ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಕೆಲವೊಂದಿಷ್ಟು ಅನಾರೋಗ್ಯ ಇರ್ತಕ್ಕಂಥ ವ್ಯಕ್ತಿಗಳು ಸಹಿತ ಇಲ್ಲಿ ಬಂದಿದ್ದಾರೆ. ಬಿಸಿಲಾಗ ಅವ್ರು ಕುತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವತ್ತಿಗೂ ಸಹಿತ ಈಗೂ ಸಹಿತ ಯಾರು ಅಧಿಕಾರಿಗಳು ಬಂದು ಮಾತಾಡ್ಸಕತ್ತಿಲ್ಲ. ಅಂದ್ರೆ ಇವ್ರಿಗೆ ಎಷ್ಟು ನಿಷ್ಕಾಳಜಿತನ, ಎಷ್ಟು ನಿಷ್ಕಾಳಜಿತನ. ಇವ್ರಿಗೆ ಒಂದು ತಿಂಗಳು ಪಗಾರ ಕಟ್ ಮಾಡಿದ್ರೆ ಇವ್ರು ಹೆಂಗಾಕತಿ? ಒಂದ್ ತಿಂಗಳು ಪಗಾರ ತಡೆ ಹಿಡಿದ್ರೆ ಹೆಂಗಾಕತಿ? ಇಲ್ಲಿ ಜನರಿಗೆ ವರ್ಷಗಟ್ಲೆ, 6 ತಿಂಗ್ಳುಗಟ್ಲೆ, 3 ತಿಂಗ್ಳುಗಟ್ಲೆ ಕೆಲಸ ಮಾಡಿರ್ತಕ್ಕಂಥ ಬಿಲ್ ಆಗಿಲ್ಲ ಅಂದ್ರೆ ಯಾವ ರೀತಿ ಕೆಲಸ ಮಾಡಬೇಕು? ಸಮಾಜ ತಾಲೂಕಿನಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ನಡಿಬೇಕು? ಇನ್ನು ಮುಂದೆ ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳು ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ ಅಧಿಕಾರಿಗಳು ಜನರೊಂದಿಗೆ ಇರ್ಬೋದು, ಏನು ಆಯ್ಕೆಯಾಗಿ ಜನರಿಂದ ಜನಪ್ರತಿನಿಧಿಗಳ ಜೊತೆಗೆ ಸರಿಯಾಗಿ ಸ್ಪಂದಿಸಿ ಕೆಲಸಗಳನ್ನು ಮಾಡಿದ್ರೆ ಮಾತ್ರ ಅವರಿಗೆ ಇಲ್ಲಿ ಉಳಿಗಾಲ, ಇಲ್ಲಾಂದ್ರೆ ಉಳಿಗಾಲ ಇರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಈಗ ನಿಮ್ಮ ಪಂಚಾಯತ್ ಒಳಗೆ ಎಷ್ಟು ಬಿಲ್ ಪೆಂಡಿಂಗ್ ಐತ್ರಿ?
ಸರ, ನಮ್ಮ ಪಂಚಾಯತಿ ಒಳಗೆ ಹಿರೇಮನ್ಕಟ್ಟಿ ಗ್ರಾಮ ಪಂಚಾಯತಿ ಒಳಗೆ ಬಾಯ್ ರಮೇಶಣ್ಣ ನೀ ಬಾಯ್ಲಿ. ಹಿರೇಮನ್ಕಟ್ಟಿ ಗ್ರಾಮ ಪಂಚಾಯತಿ ಒಳಗೆ ಇವರು ಒಬ್ಬರು ಮೇಟಿ, ಇವರು ಸುಮಾರು 40ರಿಂದ 50 ಮಂದಿ ಲೇಬರ್ ಇವರು ಅಂಡರ್ನೇ ಕೆಲಸ ಮಾಡ್ತಾರೆ. ಅಂದ್ರೆ ಇವರು ಮೇಟಿ, ಇವರು ಒಬ್ರು ಮುಖ್ಯಸ್ಥರು. ಇವ್ರು ಹೋಗಿ ಫಾರ್ಮ್ ನಂಬರ್ 6 ಕೊಟ್ರೆ ಕೆಲಸ ಕೊಡಂಗಿಲ್ಲ. ಇವ್ ಪಂಚಾಯತಿಗೆ 10 ಸಾರಿ ಅಲ್ದಾಡ್ಬೇಕು. ಯಾಕಂದ್ರೆ ಅವಂಗ ಅವಿದ್ಯಾವಂತ ಅದಾನ, ಅವ ಬಡವ ಅದಾನ, ಅವ ದೀನ ದಲಿತ ಅದಾನ, ಅವ ಮುಂದೆ ಬರಂಗಿಲ್ಲ, ಇಲ್ಲೇ ಕೆಲಸ ಕೊಡಂಗಿಲ್ಲ ಅವಂಗ. ಅವ ಹೋಗಿ 20 ಸಾರಿ ಎಪ್ಪ ಎಣ್ಣ ಅನ್ಬೇಕು, ಕಾಲು ಬೀಳ್ಬೇಕು ಅವ್ರಿಗೆ. ಇದೇ ರೀತಿ ನಮ್ಮದೇ ಅಂತ ಪಂಚಾಯತಿ ಅಲ್ಲ, ಎಲ್ಲ ಇಡೀ ತಾಲೂಕ್ ಪಂಚಾಯತಿ, ಈ ತಾಲೂಕ್ ಪಂಚಾಯತಿ ಅಂಡರ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕ್ ಗ್ರಾಮ ಪಂಚಾಯತಿಗಳು ಇದೇ ಅವ್ಯವಹಾರ ನಡೆದೈತಿ. ಯಾವ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಮಧ್ಯಾಹ್ನ ಹೋಗಿ ಬೇಕಂದ್ರೆ ತಾಲೂಕ್ ಪಂಚಾಯತಿ ಯುವ ಸಾಹೇಬರು ಮಧ್ಯಾಹ್ನ ಹೋಗಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಹೋಗಿ ವಿಸಿಟ್ ಕೊಳ್ಳಿ, ಅಲ್ಲಿ ಒಬ್ಬ ಅಧಿಕಾರಿ ಇರಂಗಿಲ್ಲ, ಒಬ್ಬ ಅಧಿಕಾರಿ ಇರಂಗಿಲ್ಲ. ಬೇಕಂದ್ರೆ ಹೋಗಿ ಅವ್ರು ವಿಸಿಟ್ ಕೊಟ್ಟು ಬರ್ರಿ. ಕಾರಣ ಅಭಿವೃದ್ಧಿ ಕೆಲಸಗಳು ಏನಾಗ್ತಾ ಇಲ್ಲ. ಸಾರ್ವಜನಿಕರ ಪಂಚಾಯತಿ ಬಂದ್ರೆ ಮಧ್ಯಾಹ್ನ ಕಂಕರು ಯಾವ ಅಧಿಕಾರಿಗಳು ಸಿಗಲ್ಲ.
ಅಲ್ಲ, ಈಗ ನಿಮ್ಮ ಹಿರೇಮಲ್ಲೂರ್ದು ಎಷ್ಟು ಪೆಂಡಿಂಗ್ ಐತ್ರಿ ಅಂದ್ರೆ
ಏನಿತ್ತ ಹೇಳಿ ಸರ್. ಸರ್, ಸುಮಾರು ಒಂದು 15 ಲಕ್ಷ ರೂಪಾಯಿ ವೇತ ಏನೈತಲ್ಲ ಕಾಮಗಾರಿ ಬಿಲ್ ಆಗಿಲ್ಲ, ಅದು ಡಿಲೀಟ್ ಮಾಡಿದಾರೆ ಉದ್ದೇಶಪೂರ್ವಕವಾಗಿ.
ಬಿಲ್? ಹ್ಞೂ.
ಉದ್ದೇಶಪೂರ್ವಕವಾಗಿ ರಾಜಕೀಯ ಪ್ರೇರಿತವಾಗಿ ಅದನ್ನೇನೈತಲ್ಲ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡೋದ್ರ ಜೊತೆಗೆ ಒಂದಿಷ್ಟು ಮಂದಿ ವ್ಯಕ್ತಿಗಳು ಟಾರ್ಗೆಟ್ ಮಾಡೋದ್ರ ಜೊತೆಗೆ, ಯಾಕಂದ್ರೆ ಅವ್ರು ಕಮಿಷನ್ ಕೊಡಂಗಿಲ್ಲ, ಅವ್ರು ಹೇಳ್ದಂಗೆ ಕೇಳಂಗಿಲ್ಲ, ಆ ಒಂದು ಉದ್ದೇಶಕ್ಕೆ ಅಂತ ವ್ಯಕ್ತಿಗಳನ್ನ ಟೆಕ್ನಿಕಲ್ ಗ್ರೌಂಡ್ ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ಕೆಲವೊಂದಿಷ್ಟು ಟೆಕ್ನಿಕಲ್ ಗ್ರೌಂಡ್ ಮ್ಯಾಗ ಒಂದು ರೀಸನ್ ಬೇಕಲ್ರಿ ಹೇಳಲಿಕ್ಕೆ. ಎಲ್ಲ ಕಾಮಗಾರಿ ಆಗಿರ್ತೈತಿ, ಹೋಗಿ ಫೀಲ್ಡ್ನಾಗ ಕೆಲಸ ನೋಡಂಗಿಲ್ಲ ಇವರು, ಹೋಗಿ ಫೀಲ್ಡ್ ಒಳಗೆ ಆಗಿದ್ದ ಕೆಲಸ ನೋಡಂಗಿಲ್ಲ. ಇಲ್ಲಿ ಕುತ್ಕೊಂಡು ಅದಾಗಿಲ್ಲ ಇದಾಗಿಲ್ಲ ಸುಳ್ಳ, ಇಲ್ಲಿ ಕುತ್ಕೊಂಡು ಪ್ಯಾನ್ ಒಳಗೆ AC ಬಿಡು ಕುತ್ಕೊಂಡು ಇವ್ರೇೈತಿಲ್ಲ ತಮ್ಗೆ ಹೆಂಗೆ ಮನ್ಸ ಇಚ್ಛೆ, ತಮ್ಗೆ ಹೆಂಗೆ ಬೇಕಂಗೆ ಏನೈತಲ್ಲ ಬಿಲ್ ಬರೆಯೋದು, ಬೇಕಂದ್ರೆ ಬರೆಯೋದು, ಬ್ಯಾಡ ಅಂದ್ರೆ ಬೀಳೋದು. ಈ ರೀತಿ
ಈ ಕಮಿಷನ್ ಕೇಳ್ತಾರ ಅಂದ್ರಲ್ಲ, ಯಾವ ಅಧಿಕಾರಿಗಳ ಮೇಲೆ ನಿಮ್ಮ ಆಪಾದನೆ?
ಎಲ್ಲ ಅಧಿಕಾರಿಗಳು ಸರ್, ಇದೊಂಥರ ಚೈನ್ ಸಿಸ್ಟಮ್ ಸರ್.
ಹಾಂ ಹಾಂ.
ನಾವು ನೋಡ್ರಿ, ನಾವು ಒಬ್ಬರಿಗೆ ನಿರ್ದಿಷ್ಟವಾಗಿ ಬಟ್ ಮಾಡೋದಿಲ್ಲ. ತಮಗೂ ಎಲ್ಲ ಸಾರ್ವಜನಿಕ ರಂಗದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತಿದೆ, ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಆಗುತ್ತೆ. ಇವತ್ತು ಒಂದು ಮರಣ ಉತ್ತರ ತಗೋಬೇಕಂದ್ರೆ.
ಏನಾಗಿದೆ, ಬೈ ಮಿಸ್ಟೇಕ್ ಮೂರನ್ನು ಅವರು ಫುಲ್ ಫಾರ್ಮ್ ಮಾಡಲಾದ್ರೆ FTO ಮಾಡಿಬಿಟ್ಟಿದ್ದಾರೆ ನಮ್ಮ PDO. ಹಂಗಾಗಿ ಅಲ್ಲಿ ಎಷ್ಟು ಬಂದು 40 ಬಂದು. ಇದಕ್ಕೆ 40ರಲ್ಲಿ ಒಂದು AD ಅವ್ರನ್ನೇ ಹಾಕಬೇಕು, ಬಟ್ AD ಅವ್ರನ್ನ ಓವರ್ಲುಕ್ ಮಾಡಿ ಇವು ಹಾಕಿಬಿಟ್ರು ಸೀದಾ. ಹಾಗಾಗಿ 39 ಬಂದ್ವು. ಅಲ್ಲಿ 39ರಲ್ಲಿ 3 ಮಿಸ್ಟೇಕ್ ಆಗ್ಯಾವ ಅಂತ ಬಿಟ್ಟು ಸ್ಟೇಟ್ ಲೆವೆಲಲ್ಲಿ ಹಿಡಿದು ಹಾಕಿದ್ದಾರೆ. ಬಟ್ ಒಂದೇನಂದ್ರೆ ಇದಕ್ಕೆಲ್ಲವಕ್ಕೂ ತಿದ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದ್ರ ದುಡ್ಡು ಎಲ್ಲಿ ಹೋಗಂಗೆ ಅಲ್ಲ,
ಸರ, ನಾವೊಂದು ಆಪ್ಷನ್
ತಡಿ ತಡಿ ತಡಿ, ಅವ್ರು ಹೇಳೋದು ಅವ್ರು ಪೂರ ಸ್ಪಂದನೆ ಕೊಡ್ಲಿ ಹಂಗ.
ಹೇಳ ಮುಗಿಸ್ತೀನಿ, ನಾವು ಮಾತಾಡ್ರಿ, ನಿಮಗೆಲ್ಲ ಕೇಳಕ್ಕೆ ಬಂದಿ ನಾನು. ಉದ್ದೇಶ ಏನಂದರೆ ಯಾರಿಗೂ ಲುಕ್ಷಣೆ ಆಗಬಾರ್ದು, ಕೆಲಸ ಮಾಡಿದವರಿಗೆ ಕೂಲಿಕಾರರಿಗೆ ಲುಕ್ಷಣೆ ಆಗಬಾರ್ದು, ಒಳ್ಳೆ ಕೆಲಸ ಮಾಡಿದವರಿಗೆ ನಮ್ಮ ಸ್ಪಂದನೆ ಸರ್ಕಾರದಿಂದ ಇರಬೇಕು. ಆ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕಾಗಿ ನಮ್ಮ ಪಂಚಾಯತ್ ಲೆವೆಲಾಗಲಿ ಎಲ್ಲೇ ಮಿಸ್ಟೇಕ್ ಆದರೂ ಕೂಡ ತಿದ್ದುಕೊಳ್ಳಿಕ್ಕೆ ಅವಕಾಶ ಇದೆ. ದುಡ್ಡು ಎಲ್ಲಿ ಹೋಗಂಗಿಲ್ಲ, ಕೆಲಸ ಮಾಡಿದವನು ಕೊಡೋದು ಜವಾಬ್ದಾರಿ ನಮ್ಮ ಸರ್ಕಾರ ಇದಲ್ವಾ. ಈ 39ರಲ್ಲಿ 36 ಅಂತ ಕ್ಲಿಯರ್ ಆಗಿಬಿಟ್ಟಿದ್ದಾರೆ. ಇನ್ನು 7 ಉಳ್ಕೊಂಡಿದ್ದಾವಲ್ಲ, ಅದು ತಿದ್ದುಕೊಳ್ಳಿಕ್ಕೆ ಅವಕಾಶ ಇದೆ. ಏನು ಮಾಡಿದ ನಮ್ಮ PDO ಅಲ್ಲ, PDO ಅವ್ರು ಏನು ಮಾಡಿದ ಅಲ್ಲ, ಹೇಳ್ತೀನಿ ಕೇಳಿ.
ಯಾವಾಗ ಸರ ಅದು ಯಾವಾಗ ಯಾವಾಗ ಹೇಳಿ ಸರ್ ಅದು? ಇಲ್ಲ, ಹೇಳಿ ತಿದ್ದುಕೊಳಕ್ ಅವಕಾಶ ಯಾವಾಗ ಐತ್ರಿ?
ಏನು ಹಾಂ ಹೇಳ್ತೀನಿ ಅಂದ್ರೆ ಹೇಳ್ತೀನಿ, ಅದಕ್ಕೆ ಬಂದೆ ನನಗೆ. ಅದು ಏನಾಗಿದೆ ಅಂದರೆ,
ಅದು ಫುಲ್ ಪಾಯಿಂಟ್ ಬೇಡ ಸರ್, ಪೂರ್
ಏ ಮಾತಾಡ್ತಾಡ್ರಿ, ಪೂರ
ಅಲ್ಲ ನಾವು
ಸೆಂಟೆನ್ಸ್ ಮುಗಿಸ್ರಿ ಅದನ್ನ.
ಅವ್ರದ್ದು ಕಂಪ್ಲೀಟ್ ಆಗಲಿ, ಸರ್ದು ಕಂಪ್ಲೀಟ್ ಆದ್ಮೇಲೆ ನೀವು ಮಾತಾಡೋದು.
ಮುಗಿಸ್ತೀನಿ ರೀ, ಮುಗಿಸ್ತೀನಿ. ನಿಮ್ಮ ಪ್ರತಿಯೊಂದು ವಿಷಯಕ್ಕೂ ನಾನು ಉತ್ತರ ಕೊಡ್ತೀನಿ, ಅದಕ್ಕಾಗಿ ಬಂದೀನಿ. ಈಗ ಕೆಲಸ ದುಡ್ಡು ಯಾರಿಗೆ ಬರ್ಬೇಕು ಬರಲ್ಲ ನೂರು ಎಲ್ಲರಿಗೂ ಆಗೋದೇ, ಅದು 10 ರೂಪಾಯಿ ಇರಲಿ, 100 ರೂಪಾಯಿ ಇರಲಿ, ಲಕ್ಷ ಇರಲಿ, ಅದಲ್ಲ. ಕೆಲಸ ಮಾಡಿದವರಿಗೆ ದುಡ್ಡು ಮುಟ್ಟಿಸಬೇಕು, ಸರ್ಕಾರದ ನಿಯಮ, ಸರ್ಕಾರ ಧರ್ಮ, ಅದಲ್ಲ. ಈಗ ಏನಾಗಿದೆ ಅಂದ್ರೆ, ಈಗ ಈ 7 ಉಳ್ಕೊಂಡಿದ್ದಾವಲ್ಲ ಅಂತ ತಿದ್ದುಕೊಂಡು ಹೊಳ್ಳಿ ಹಾಕಲಿಕ್ಕೆ ಮತ್ತೊಂದು ಸರ್ಕಲ್ ಕರೀತಾರೆ ಅವರು. ಯೂಶ್ವಲಿ ಏನು ಮಾಡ್ತಾರೆ, ಮಾರ್ಚ್ ಒಳಗೆ ಕರೀತಾರೆ, ಇಲ್ಲಕ್ಕೆ ಬಂದರೆ ಒಂದನೇ ವಾರದಾಗ ಕರೀತಾರೆ. ಇನ್ನು ಯಾವ ಉಳ್ಕೊಂಡು ಮತ್ತೆ ಹಾಕ್ರಿ ಅಂತೇಳಿ, ಯಾವ ಕಾರಣಕ್ಕೆ ನಾವು ಹಿಡಿದಾಗ ಹಾಕಿವಲ್ವ, ಅವ್ನು ತಿದ್ದುಕೊಂಡು ಮತ್ತೆ ಹಾಕ್ಬೋದು ಅಂತೇಳಿ. ಹಾಕಿ ಅವನು ಸರಿ ಮಾಡಿಕೊಂಡು ಬರಲಿಕ್ಕೆ ಅವಕಾಶ ಇದೆ. ಫೈಲ್ ಚೆಕ್ ಮಾಡಿದ್ದೀವಿ, ಮತ್ತೆ ಹಾಕಲಿಕ್ಕೆ ಅವಕಾಶ ಇದೆ. ಅವೆಲ್ಲ ಉಳ್ಕೊಂಡು ಎಲ್ಲ ಇವನು ಕೂಡ ನಾವು ಹೇಳಿ ತಿರ್ಗಾ ಹಾಕಿಸಿ ನಿಮ್ಮ ದುಡ್ಡನ್ನು ಕೊಡಿಸ್ಲಿಕ್ಕೆ ಬರ್ತಾರೆ, ಆತಲ್ವಾ? ಹೇಳಿ, ನಿಮ್ದು ಹೇಳಿ
ಸರ್. ಈಗ ಒಂದು ಆಪ್ಷನ್ ಕೊಟ್ಟೇನಂದ್ರೆ ಸರ್, ಲಾಸ್ಟ್ ಟೈಮ್ ನಾವು ತಿದ್ಕೊಂಡು 10 ಲಕ್ಷ ರೂಪಾಯಿ ಡಿಲ್ಟ್ ಆದ ಸರ್ ನಮ್ಮ ಪಂಚಾಯತಿ.
ಹೌದು.
ಅವಾಗ ಸುಮ್ಮನೆ.
ಅವಾಗ ಸುಮ್ಮನೆ ಆದ್ವಿ ನಾವು. ಯಾಕೆ ಸುಮ್ಮನೆ ಆದ್ವಿ ಹೇಳ್ರಿ? ಒಂದ್ಸರಿ ತೊಂದರೆ ಆಗೈತಿ, ನೆಕ್ಸ್ಟ್ ಟೈಮ್ ಆರು ಮಾಡ್ತಾರಂತ ನಾವು ಸುಮ್ಮನೆ ಆದ್ವಿ. ಈಗ 15 ಲಕ್ಷ ಆಗೈತಲ್ಲ, ಇದಕ್ಕೆ ಆಪ್ಷನ್ ನೀವು ಕೊಡಿ ಸರ್. ನಮ್ಮ ಪಂಚಾಯತಿ ಯಾಕೆ ಆತ್ರಿ ಇದು?
ಇಲ್ಲ, ಇನ್ನೊಂದು ಬಗ್ಗೆ ಮಾತಾಡೋದು ಬೇಡ, ಯಾಕಂದ್ರೆ ಈಗ ನಮ್ದೇ ತಪ್ಪೈತೆ ನೋಡು.
ಈಗ ದಂಧೆ ಏನ್ ಮಾಡ್ರಿ?
ಇನ್ನೊಂದು ಗೊತ್ತಿಲ್ಲ ನಮಗೆ.
ಸರ ಸರ ಸರ, ಧರಣಿ ಇಲ್ಲೇ ಮುಗಿಸ್ತೀವಿ. 15 ಲಕ್ಷ ರೂಪಾಯಿ ನಮ್ಗೆ ಕೊಡ್ರಿ, ನಮ್ಮ ಪೇಮೆಂಟ್ ಮುಗಿಸ್ಕೊಂಡ್ಬಿಡ್ರಿ, ಧರಣಿ ಮುಗಿಸ್ಕೊಂಡ್ಬಿಡ್ತೀವಿ.
ಅಲ್ಲಲ್ಲ, ಬಟ್ ಈಗ ಅವ್ನು ಸಬ್ಮಿಟ್ ಮಾಡ್ಬೇಕಲ್ಲ.
ಇಲ್ಲ, ಇಲ್ಲ.
ಈಗ ಫೈಲ್ ಸಬ್ಮಿಟ್ ಮಾಡ್ಬೇಕಲ್ಲ.
ಯಾರು ಡಿಲೀಟ್ ಮಾಡ್ಯಾರ, ಯಾಕೆ ಹಾಕಿಲ್ಲ, ನಮ್ಗೆ
ಧರಣಿ ಇಲ್ಲೇ ಮುಗಿಸ್ತೀವಿ. ನಮ್ದು 15 ಲಕ್ಷ ಪೇಮೆಂಟ್ ಕೊಡ್ರಿ, ನಮ್ಮ ಜಮಾನ ತಗೊಂಡು ನಿಮ್ ತಂದು ಕೊಡ್ತೀವಿ.
ಈಗ ಇನ್ನೊಮ್ಮೆ ಅವಕಾಶ
ಫೈಲ್ ಮತ್ತೆ ಹಾಕ್ತೀವಲ್ಲ, ಫೈಲ್.
ಈಗ 2 ತಿಂಗಳು ನಾವು ಅಲ್ಲಿ ಸರ್ವದಾರಿಗೆ ಏನು ಉತ್ತರ ಕೊಡೋದು? ನಾನು ನಾಳೆ ಆಫೀಸ್ಗೆ ಕರ್ಕೊಂಬರ್ಲಿ, ನಿಮ್ಮನ್ನ ಕರ್ಕೊಂಬರ್ಲಿ, ಅವ್ರಿಗೆ ಕೊಡ್ತೀರಾ?
ಸರ್ಕಾರಕ್ಕೆ ನಮ್ಮ ಪಂಚಾಯತಿ ಅಷ್ಟೇ ಕಾಣ್ತದೆ ಸರ್.
ಅಲ್ಲಿ ಕೇಳ್ರಿ, ಈಗ ಏನಿದೆ, ಈಗ ಇನ್ನೊಂದು ಸಕಲ್ ಬತ್ ಕೊಡ್ತಾರೆ. ಯಾವ ಫೈಲ್ ನಾವು ಹಿಡಿದು ಹಾಕಿವಲ್ವಾ, ಅವನು ಸರಿ ಮಾಡಿ ಮತ್ತೆ ಸಬ್ಮಿಟ್ ಮಾಡಿ ಅಂತೇಳಿ.
ಯೋ ಲೈನ್ ಯಾಕೆ ಎದ್ರ ಸಂಬಂಧ ಹಾಕಿಲ್ಲ ಸರ್ ಅವರು? ಯಾಕೆ ಹಾಕಿಲ್ಲ ಸರ್?
ಅನ್ಪಡ ಮಂದಿ ನಾವು, ರೈತರ ಮಕ್ಕಳ. ನೀವು ಎಜುಕೇಟೆಡ್, ನೀವ ತಪ್ಪು ಮಾಡಿದ್ರ
ಈಗ ತಪ್ಪು ಮಾಡ್ಯಾರ. ಈಗ ಈ ತಪ್ಪು ಮಾಡಿದ್ರೆ ತಿದ್ಕೋಬೇಕಲ್ವಾ?
ಹೇಳಿ ಸರ್.
ನಾವ್ ಒಂದು ಆಪ್ಷನ್ ಕೊಟ್ಟೇವಲ್ರಿ.
ನಮ್ಮ ಪಂಚಾಯತಿ
ಎರಡನೇ ಸರಿ ಅದು. ಪದೇ ಪದೇ ತಪ್ಪು ಮಾಡಿದ್ರೆ ಹೆಂಗದ ಸರ್?
ನಮ್ಮ ತಾಲೂಕು 28 ಪಂಚಾಯತಿ, ಇನ್ನೊಂದು ಪಂಚಾಯತ್ 1 ರೂಪಾಯಿ ಮಿಸ್ಟೇಕ್ ಆಗಿಲ್ಲ. ನಮ್ಮ ಪಂಚಾಯತಿ
ಈಗ ಅದು
ಅದು ನಮ್ಗೆ ಮಾಹಿತಿ ಕೊಡ್ರಿ ಸರ್, ನಮ್ಗೆ ಮಾಹಿತಿ ಕೊಡ್ರಿ ಅದನ್ನ.
ಈಗ ಮಿಸ್ಟೇಕ್ ಮಾಡಿದ್ರೆ ನಿಮ್ಮ PDO ಅವ್ರನ್ನೇ.
ನಮ್ಮ PDO ನಮ್ರಿ.
ಹೌದು.
ಹೆಂಗ್ ಸರ್?
ಈಗ ನೋಡಿ, ಏನಾಗಿದೆ ಈಗ PDO ಮತ್ತು DO ಅವ್ರು ಏನ್ ಮಾಡಿದಾರೆ ಅಂದ್ರೆ ಮೂರನ್ನ ಗೂಗಲ್ ಮಾಡದ FTO ಮಾಡಿ.
ಅವನ ವಜಾ ಮಾಡ್ಬಿಡ್ರಿ.
ಅಲ್ಲ,
ಅವನ ವಜಾ ಮಾಡ್ಬಿಡ್ರಿ. ಅವನ ವಜಾ ಮಾಡ್ರಿ.
ಗೂಗಲ್ ಇವ್ರು ಯಾಕೆ ಮಾಡಿಲ್ಲ ಸರ್?
ಆ ಬಂದ ತಡಿ, ಅವನ್ ವಜಾ ಮಾಡಿ ನಾವ್ ಹೇಳ್ತಾನ ಉತ್ತರನ. DO ಹೇಳ್ತಾನ. ಡಿವೋನ್ ವಜಾ ಮಾಡಿ, ಡಿವೋನ್ ತಪ್ಪು, ಎಡಿ ತಪ್ಪು ಹೇಳ್ತಾನ ಅಪ್ಡೇಟ್ DO.
Sir, Google first ಮಾಡಿದ್ ಸರ್. ಗೂಗಲ್ ಫಸ್ಟ್ ಆಗಿಂದ ಅವ್ರು ಮಾಡ್ಯಾರ ಸರ್.
ಸರ್, ಎಡಿ ಮ್ಯಾರೇಜ್ ಹೋಗಿದ್ರ, ಪೂರ ಸಿಸ್ಟಮ್ ಹೇಳ್ತಾನ್ರಿ. ಎಡಿ ಮ್ಯಾರೇಜ್ ಹೋಗಿದ್ರು, 2 ದಿವಸ ಲೀವ್ ಇದ್ರ, ಡೇಟ್ ಲಾಸ್ಟ್ ಇತ್ತ. ಎಡಿ ಸರಿ ಪರ್ಮಿಷನ್ ತಗೊಂಡು ನಾವು ಗೂಗಲ್ ಶೀಟ್ಗೆ ಅವತ್ತು ಓಸ್ಟ್ ಫೈಲ್ ಹಾಕಿವಿ. ನಾನು ಅದನ್ನ ಖುದ್ದ 43 ರೂಪಾಯಿ ಎಂಟ್ರಿ ಆಗ್ಯಾವು.
ಇವು ಮೂರು ಇಲ್ಲ ರೀ.
ಎಂಟ್ರಿ ಅವತ್ತು ಆಗ್ಯಾವು. ನಾನು ಅದನ್ನ ಸರ.
ಆಗಿಲ್ಲ, ಆಗಿಲ್ಲ, ಮೂರು ಫೈಲ್ ಎಂಟ್ರಿ ಆಗಿಲ್ಲ ನಮ್ಮ ಗೂಗಲ್ಗೆ.
ನಮ್ಮ ಮುಂದೆ ಹೇಳ್ಯಾರ.
ನೀವು ಈ ಕಡೆ ಬರ್ರಿ.
ಲಿಸ್ಟ್ ಐತಲ್ಲ, ನಾವೇನ್ ಮಾಡೋಣ?
ಲಿಸ್ಟ್ ಐತಲ್ಲ.
ಅವ್ರು ಮಾಡಿಲ್ಲ ನಾವೇನ್ ಮಾಡೋಣ ಹೇಳ್ರಿ? ಅವ್ರು ಮಾಡಿಲ್ಲ ನಾವೇನ್ ಮಾಡಕ್ ಬರ್ತೈತಿ? ಈಗ ಅವ್ರು ಮಾಡಿಲ್ಲ ನಾವೇನ್ ಮಾಡೋಣ ಸರ್? ಸಿಸ್ಟಮ್ ಅವ್ರ ಕೈಯಾಗ ಹಾಕಾರ. ಅವ್ರು ಮಾಡಿಲ್ಲ ನಾವೇನ್ ಮಾಡೋಣ?
ಅವ್ರ್ ಏನ್ ಹೇಳಿದ್ರು ನಾವು ಹ್ಞೂ ಅಂತೇವ್ರಿ. ಯಾಕೆ
ಸಿಸ್ಟಮ್ ನಮ್ ಕೈಯಾಗ ಐತೆ?
ಅದೇ ಮಿಸ್ಟೇಕ್ ತಿಳ್ಕೊಳ್ಳಿ.
ನಾವ್ ಬಂದ್ ನಿಮ್ಗೆ ಕೇಳ್ತೀವಿ ಸರ್, ಆಗೈತ್ ಆಗೈತ್ ಬಂದ್ ಹೋಗ್ಬಿಟ್ಟಿವಿ ನಾವು.
ಬಟ್ ಏನಾಗಿದೆ, ಮೂರು ಆಗಿಲ್ಲ, ಮೂರು ಆಗಿಲ್ಲ ಅಂತ ಹೇಳ್ಬಿಟ್ಟು ಈಗ ಅವ್ರು ಒಳ್ಳೆ ಹಾಕ್ಲಿಕ್ಕೆ ಅವಕಾಶ ಇದೆ.
ತಡ್ರಿ, ತಾವು ನಮಸ್ಕಾರ ಸರ್. ನಾವು ಎಲ್ಲ ಇದನ್ನೆಲ್ಲ ಈಗ ವಿಚಾರ ಮಾಡತ್ತೀವಿ. ಹಿರೇಮನ್ಕಟ್ಟಿ ಗ್ರಾಮ ಪಂಚಾಯತಿ.
ಸರ್, ಸ್ವಲ್ಪ ಈ ಕಡೆಯಿಂದ ಹೇಳಿ ಸರ್, ಹಿಂಗೆ ಹೇಳಿ ಸ್ವಲ್ಪ, ಹಿಂಗೆ ಹೇಳಿ.
ಹಿರೇಮನ್ಕಟ್ಟಿ ಗ್ರಾಮ ಪಂಚಾಯತಿ ಒಳಗೆ 2019ರ ಒಂದು ವರ್ಕ್ ಆತ್ ಸರ್. ಆ ಸಂದರ್ಭದಾಗ AD ಸಾಹೇಬರು, EO ಸಾಹೇಬರು, ನಮ್ಮ ಕುಲಕರ್ಣಿ ಸಾಹೇಬರು ಇದ್ರು. ಅವರೆಲ್ಲ ಬಂದು, ಇಲ್ಲ, ಇದು ಊರಾಗ ಜಗಳ ಹತ್ತದ್ರಿ, ಗ್ರಾಮ ಪಂಚಾಯತಿ ಸದಸ್ಯರಿದ್ರಿ ನೀವು, ಯಾರೊಬ್ರು ಕಾಂಟ್ರಾಕ್ಟರ್ ಹಿಡ್ಕೊಂಡು ಏನಾರು ಮಾಡಿಸಿ ಮಾಡ್ಸ್ರಿ, ಇದು NRG ಒಳಗೆ ಪೇಮೆಂಟ್ ಆಗಂಗಿಲ್ಲ ಅಂದ್ರೆ ಮಾಡ್ಸ್ರಿ ಅಂತಂದ್ರು. ಸರ್, ಲೇಟ್ ಆಕೈತೆ ಅಂದ್ರೆ ಅವ್ರಿಗೆ ನಾ ಹೇಳ್ಕೊಂಡು ಮಾಡಿಸ್ತೀನಿ ಅಂತ ಮಾಡಿಸಿದೆ. 2025 ಸರ್, ಟಿಲ್ ಟುಡೇ 25, ಈಗ 2025 ಅಂದ್ರೆ ಇವತ್ತಿನವರೆಗೂ ಅದು ಪೇಮೆಂಟ್ ಪೂರ್ಣ ಆಗ್ಬೇಕು ಸರ್? ಇಲ್ಲ.
ಆಗಿಲ್ಲ. ಯಾಕಾಗಿಲ್ಲ? 2-3 ವರ್ಷ ಅಧಿಕಾರಿಗಳು ಬರೀ ಫೈಲ್ ಪರಿಶೀಲನೆ ಮಾಡಿದ್ರು. ಒಂದಿನ ಪರಿಶೀಲನೆ ಮಾಡೋದು, ಒಂದು ತಿಂಗಳು ಟೈಮ್ ಕೊಟ್ಟಿರ್ತೀರಿ, ಮಾಡಬೇಕು, ಫಿಶಪ್ ಮಾಡೋದು. ಅದ್ರಾಗ ಏನಾರ ಪ್ರಾಬ್ಲಮ್ಸ್ ಇತ್ತಾ, ಈ ಪ್ರಾಬ್ಲಮ್ ಐತಿ ಮಾಡೋಕ್ಕಾಗಲ್ಲ ತೊಗೊಂಡೋಗ್ಲಿ ಅಂತ ಮಕ್ಕಳು ಕೊಡಿದ್ರು. ಆಗಲ್ಲ ಅಂತ ಹೋಗಲ್ಲ.
ಬಟ್ ಈ ಫೈಲ್ ಚೆಕ್ ಮಾಡಿವಲ್ಲ ನಾವು, ಅಲ್ಲಿ ಕೇಳಿ ಕೇಳಿ ಕೇಳಿ.
ಸಮಸ್ಯೆಗಳು
ಅಲ್ಲ, ಇವ್ರು ಹೇಳಿ ಸರ್ ಹೇಳ್ತೀನಿ ನಾನು. ಬಟ್ ಈ ಫೈಲ್ ಚೆಕ್ ಮಾಡಿವಲ್ಲ, ಇದರಲ್ಲಿ ತಿದ್ದುಕೊಳ್ಳಿಕ್ಕೆ ಅವಕಾಶ ಐತಿ.
ಅವಕಾಶ
ಅಲ್ಲ, ಅಲ್ಲ, ಅಲ್ಲ. ಏ, ಇಲ್ಲ, ಭಾಳ 15 ದಿವಸ.
6ನೇ ತಾರೀಕು ಹೇಳಿದ್ರ ಅಲ್ಲಿ ಬಂದ್ ಬಂದ್ ಕುಂತಿರ್ತಾರ್ರಿ ಅವ್ರು.
ತಪ್ಪಲ್ಲ.
ಇವತ್ತ ಮಾಡ್ಬೇಕು.
ಬಾಯಿ ತೆಗ್ದು ಹೇಳ್ತಾರೆ, ಅದಕ್ಕೆ ತಪ್ಪೇ ಇಲ್ಲ. ಅವರ ಮಾಡ್ಯಾರ, ಅವರ ಮಾಡ್ಯಾರ.
ಇವತ್ತ ಮಾಡ್ರಿ.
ಅದೇ.